ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಬಸ್ ಮತ್ತು ಬುಲೆರೋ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬುಲೆರೋ ವಾಹನ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದೇಪಲ್ಲಿ ಕ್ರಾಸ್ ಬಳಿ ನಡೆದಿದೆ. ಮಂಗಳವಾರ ಬೆಳಗ್ಗೆ ಚಿಂತಾಮಣಿಯಿಂದ ಚೇಳೂರು ಬಾಗೇಪಲ್ಲಿಗೆ ಹೋಗುವ ವಿಜಯಲಕ್ಷ್ಮಿ ಬಸ್ಗೆ ಆಂಧ್ರ ಕಡೆಯಿಂದ ಟೊಮೆಟೊ ಲೋಡ್ ಹಾಕಿಕೊಂಡು ಬರುತ್ತಿದ್ದ ಬುಲೆರೋ ವಾಹನ ರಾಂಗ್ ರೂಟ್ನಲ್ಲಿ ಬಂದು ಬಸ್ಗೆ ಡಿಕ್ಕಿ ಹೊಡೆದಿರುವುದೇ ಅಪಘಾತಕ್ಕೆ ಕಾರಣವೆಂದು ತಿಳಿದು ಬಂದಿದೆ. ಇನ್ನು ಚೇಳೂರು ಚಿಂತಾಮಣಿ ಮಾರ್ಗದ ರಸ್ತೆಯಲ್ಲಿ ಟೊಮೆಟೊ ಸಾಗಿಸುವ ವಾಹನಗಳು ಅತಿ ವೇಗವಾಗಿ ಸಂಚರಿಸುತ್ತಿದ್ದು, ಈ ಹಿಂದೆ ಹಲವು ಅಪಘಾತಗಳು ಸಹ ನಡೆದಿದೆ. ಆದರೆ ಈ ರಸ್ತೆಯಲ್ಲಿ ವಾಹನಗಳ ವೇಗ ಮಿತಿಗೆ ಮಾತ್ರ ಯಾವುದೇ ರೀತಿಯ ಕಡಿವಾಣ ಹಾಕದಿರುವುದು ಆರ್ಟಿಒ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣವೆಂದು ಸಾರ್ವಜನಿಕರು ದೂರಿದ್ದಾರೆ. ಇನ್ನು ಡಿಕ್ಕಿಯಾದ ರಭಸಕ್ಕೆ ಬುಲೆರೋ ವಾಹನ ಬಸ್ ಒಳಗೆ ನುಗ್ಗಿದ್ದರಿಂದ ಜೆಸಿಬಿ ಕ್ರೇನ್ ಮೂಲಕ ವಾಹನಗಳನ್ನು ಹೊರತೆಗೆಯಲಾಯಿತು. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇಲ್ಲ ಇಲ್ಲ, ಕಾಲೇನು ಆಗಿಲ್ಲ ಬಿಡು. ಕಾಲಿಲ್ಲ, ಟಚ್ ಟಚ್ ಇಲ್ಲ. ಯಾರು? ಆ ಟಚ್ಚರ್ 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 ಟಚ್ಚರ್. ಏಯ್, మన వీడియో చేస్తూ పోరా. ಇಸ್ಕೊಡ, ಎತ್ಕೊಡ. ಅಪ್ಪಗೋರು ಇದ್ರು, ಹೋಗೋರು ಹೋಗೋರು ಪಟ್ಕೊಂಡ. ಬಂದಣ ಬಂದಣ ಬೇಡ, ದಾರಿ ಬಿಡು.
ಬರ್ರಿ ಬರ್ರಿ.
ಸಾಕು ಬಿಡು, ಅದೇನು ಫೋಟೋ ಮಾಡ್ತೀನಿ.
ವಿಡಿಯೋ ಬರ್ರಿ.
ఇద్దరు అట్లే ఎక్కండి, అట్లే ఎక్కండి.
తల లోపలికి పద్మ.
ఏ తల లోపలికి పెట్టప్ప, ఇది చేతులు పట్టుకో.
ఇంత మాటలు చెప్పేవాళ్ళరా.
దిగండి దిగండి. మీరు పదాలు ఇక్కడ. ఏ అబ్బా, పదండి వెళ్ళు. ఏం చెప్తే ఏమో అయ్యా, చెప్పిన వాళ్ళకి ఏం యాభై దెబ్బలు చెప్పాలా? ఏయ్, పదండి ఒక సైడ్ కట్లా. ఓ, రాండి పైకి. వచ్చేయండి ఇక్కడ. ఏమన్నా ఏమన్నా ఇది ఇదా?